ಅಭಿಮಾನಿ ದೇವರುಗಳೇ, ಶುಭ ಅಪರ್ಣ ಎಲ್ಲರಿಗೂ. ಎಲ್ಲರದು ಊಟ ಆಯ್ತಾ? ಬನ್ನಿ, ನಮ್ದಂದ್ರೂ ಊಟ ಆಗಿಲ್ಲ, ತಲೆ ಓಡಾಕತ್ತಿಲ್ಲ, ಅದಕ್ಕೆ ಬಿಸಿ ಬಿಸಿ ಸಮೋಸ ತಿನ್ನಾಕತ್ತೀವಿ ಅಣ್ಣನ ಜೊತೆಗೆ. ಅಣ್ಣ ಹಾಯ್ ಹೇಳೋಣ. ಏ ಕೈ ಅನ್ನಪ್ಪ ಹಿಂಗೆ.
ನಮ್ಗೆ ಇದು ಮಾಡೋಕ್ಕಾಗಲ್ಲ.
ಹಾಯ್. ಸಮೋಸ ತಿನ್ನೋಣ ಬನ್ನಿ ಅಭಿಮಾನಿ ದೇವ್ರುಗಳೇ. ಸಮೋಸ ಬಿಟ್ಟು ತಿಂದ ಅಭಿಮಾನಿ ದೇವ್ರುಗಳೇ ಬೇಜಾರಾಗ್ಬಿಡ್ರಿ. ಅಣ್ಣ ಒಂದು 10 ರೂಪಾಯಿ ಜಿಲೇಬಿ ಕೊಡಣ.
ಯಾಕಪ್ಪ?
ಅಣ್ಣ ದುಡ್ಡು ನಾಳೆ ಬಂದು ಕೊಟ್ರೆ ನಡೀತತ್ತಾ? ಹಾಂ, ನಾಳೆ ಬಂದು ಕೊಟ್ರೆ ನಡೀತತ್ರ? ಇಲ್ಲ ಸಾಯಂಕಾಲ? ಹ್ಞೂ ಹೇಳ್ರಣ್ಣ,
ಭಾಳ ಚೆನ್ನಾಗಿ ಮಾಡ್ತಾರೆ
ಹೇಳ್ರಣ್ಣ, ಯಾಕಂಗೆ ಮಾಡ್ತೀರಿ?
ಕೇರ್ ತಗೊಂತಾರ ಪಾಪ, ಒಳ್ಳೆ ಜೀವಗಳು.
ಹೆಂಗ್ರಣ್ಣ? 30 ರುಪೀಸ್ ಅಷ್ಟೇ ಅಣ್ಣ. 30 ರುಪೀಸ್ ಅಲ್ಲ, 20 ರುಪೀಸ್ ಅಷ್ಟೇ. ಸಾಯಂಕಾಲ ಬಂದು ಕೊಟ್ರೆ ನಡೀತದ್ರಾ?
ಇಲ್ಲ ಇಲ್ಲ, ಉದ್ರಿ ಕೊಡಲ್ಲ.
ಯಾಕಂಗೆ ಮಾಡ್ತೀರಣ್ಣ? ನೀವು ಕನ್ನಡದವರಾಗಿ ನಮಗೆ ಇಲ್ಲ ಅಂದ್ರೆ ಹೆಂಗಣ್ಣ? ಹೇಳಣ್ಣ ಪಟ್ಟ ನಂಗೆ. ಏನಾದ್ರು ಕೆಲಸ ಐತೆ ಅಣ್ಣ ಇಲ್ಲಿ? ನಾವು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಬೆಸ್ಟ್ ಕುತ್ತಿಗೆ ಮಠ ತಿಂದ್ಬಿಟ್ಟಿವಿ, ಕೊಡಕ್ಕೆ ದುಡ್ಡಿಲ್ಲ. ಅದಕ್ಕೆ ಏನು ಕೆಲಸ ಮಾಡೋಣ ನಾವು ವೀರೇಂದ್ರಣ್ಣ?
ನೀ ಏನಾರ ಮಾಡೋಣ ಮಾತಾಡ್ತೀವಿ, ಬಿಡಕ್ ಮಾತ್ರ ನಾನು ಹಾಕ್ಬೇಡಿ ಬಿಡಿ.
ನೀನು ಫೇಸ್ ಕಟ್ ಕೂಡ ಬರಲ್ಲ, ಹೇಳಪ್ಪ ಜಲ್ದಿ.
ನಾನು ಕಳಿಸ್ತಾರೆ, ಏನೋ ಕೆಲಸ ಮಾಡ್ಕೊಳ್ಳೋಣ.
ಆತ ಕೊಟ್ಟೋಗ ಅನ್ನಕತ್ತಾನ, ಉದ್ರಿ ಇಲ್ಲ ಅಂತ ನೀನು.
ಸಜ್ಜೆ ಮಂಜಣ್ಣ?
ಹ್ಞೂ.
ಸಜ್ಜೆ.
ಶಾಮ್ಕು ದೇತಾವೈ, ಸಾಯಂಕಾಲ ಕೊಡ್ತೀವಣ್ಣ ಬಂದು, ನಡೀತದ್ರ? ದೊಡ್ಡ ಮನ್ಸು ಮಾಡ್ಕಣ ಒಂದು ಸ್ವಲ್ಪ.
ಉಳಿದ ಇಷ್ಟೇ ಇಲ್ಲ.
ಹಾಂ.
ಕೊಟ್ಟೋಗಣ್ಣ, ಇಲ್ಲ ಬಿಡಲ್ಲ.
ಏ ಅಣ್ಣ ಅಣ್ಣ ಪ್ಲೀಸ್, ಸಾಯಂಕಾಲ ಬಂದು ಕೊಡ್ತೀವಿ ನಿಮ್ಗೆ.
ಬಿಟ್ಟೋಗಲ್ಲ.
ಇವತ್ತೇ ನೋಡಕತ್ತೀರಲ್ಲ ನಮ್ಮನ್ನ?
ಏ, ನೀನು ಯಾವತ್ತು ಬಂದಿಲ್ಲಿ ಅಪ್ಪ ಮಂಜಣ್ಣ?
ಹ್ಞೂ, ಹೆಂಗೆ ಹೇಳ್ರಿ ಜಲ್ದಿ ಪಟ್ಟ ನಂಗ.
ಏನು ಹೇಳ್ಬೋದು ಹೇಳು.
20 ರೂಪಾಯಿ ಅಷ್ಟೇ, ಸಾಯಂಕಾಲ ಕೊಡ್ತೀವಿ, ಇಲ್ಲ ನಾಳೆ ಬೆಳಗ್ಗೆ ಬಂದು ಕೊಡ್ತೀವಿ. ಆಯ್ತಾ? ನಡೀತದ್ರಾ? Thanks ಅಣ್ಣ. ಅಣ್ಣ ಲಾಸ್ಟಿಗೆ ಪಾಪ ತಗೊಂಬಂದು ಕೊಡ್ರಿ ನಾಳೆ ಅಂತಂದ್ರೆ ಧನ್ಯವಾದ ಅಣ್ಣ ನಿಮಗೆ, ತುಂಬ ತುಂಬ thanks. ಇದು ಜೈ ಶ್ರೀರಾಮ್ ಅಂತೇಳಿ ಸ್ವೀಟ್ ಸ್ಟಾಲು. ಇಲ್ಲಿ ಜಿಲೇಬಿ ಮತ್ತು ಸಮೋಸ ಸಿಗುತ್ತೆ, ಭಾಳ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡ್ರಿ. ಕೃಷ್ಣ ಟಾಕೀಸ್ ಅಲ್ಲಿ ಎದುರುಗಡೆನೆ ಅಂಗಡಿ ಇರೋದು. ಅಣ್ಣ ಜಿಲೇಬಿ ತೆಗಿತಿದ್ದಾರೆ, ಕಲರ್ಲೆಸ್ ಇದು ಹಾಕ್ತಿದ್ದಾರೆ ನೋಡ್ರಿ ಈಗ.
ಜೈ ಶ್ರೀರಾಮ್ ಸ್ವೀಟ್ ಸ್ಟಾಲ್ ಅಂತ ಹೇಳಿದ್ದು, ಕೃಷ್ಣ ಟಾಕೀಸ್ ಅಪೋಸಿಟ್, ಕೊಟ್ರು ಸರ್ಕಲ್ಲು ಇಲ್ಲೇ. ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಚೆನ್ನಾಗಿದೆ ಸ್ವೀಟ್ಸ್ ಎಲ್ಲ.